ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಕೆಲ ಮಕ್ಕಳ ಓದುವ ಹವ್ಯಾಸ ಮರೆಯಾಗಿದ್ದು ಮೊಬೈಲ್ ಗೇಳಿಗೆ ಒಳಗಾಗುತ್ತಿದ್ದಾರೆ. ಕೆಲವೊಮ್ಮೆ ಮೊಬೈಲ್ ಇಲ್ಲದ ಜೀವನವನ್ನು ಕಲ್ಪಿಸಿಕೊಳ್ಳುವುದೂ ಸಹ ಅಸಾಧ್ಯ. ಆದರೆ ರಾಮನಗರ ಜಿಲ್ಲೆಯ ಸರ್ಕಾರಿ ಶಾಲೆಗಳಲ್ಲಿ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನ ಹೊಸ ಚಿಂತನೆಗೆ ನಾಂದಿ ಹಾಡಿದೆ. ಇಲ್ಲಿದೆ ಈ ಕುರಿತು ಒಂದು ವಿಶೇಷ ವರದಿ.
ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಬನ್ನಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 16 ಸರ್ಕಾರಿ ಶಾಲೆಗಳಲ್ಲಿ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಮಕ್ಕಳು ಹಾಗೂ ಪೋಷಕರಿಂದಲೂ ಮೆಚ್ಚುಗೆಗೆ ಪಾತ್ರವಾಗಿದೆ. ಶಿಕ್ಷಣ ಇಲಾಖೆಯ ಹಲವು ಅಧಿಕಾರಿಗಳ ಪ್ರಯತ್ನ ಹಾಗೂ ಹಿತಾಸಕ್ತಿಯಿಂದ ಮಕ್ಕಳಲ್ಲಿ ಪ್ರೇರಣೆ ಮೂಡಿದ್ದು, ಬದಲಾವಣೆಯ ಹೊಸ ಪರ್ವ ಆರಂಭವಾಗಿದೆ ಎಂದರೆ ತಪ್ಪಾಗಲಾರದು. ಮಕ್ಕಳನ್ನು ಓದಿನ ಕಡೆಗೆ ಹೆಚ್ಚು ಆಕರ್ಷಿಸುವ ಜೊತೆಗೆ ಶಾಲಾ ವ್ಯಾಪ್ತಿಯಲ್ಲಿ ಪೋಷಕರಲ್ಲೂ ಕೂಡ ಓದಿನ ಅಭಿರುಚಿ ಮೂಡಿಸುವ ಉದ್ದೇಶ ಅಭಿಯಾನದ್ದಾಗಿದೆ. ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಕಾರ್ಯಕ್ರಮದಡಿ ಪುಸ್ತಕಗಳನ್ನು ಉಚಿತವಾಗಿ ವಿತರಿಸಲಾಗುತ್ತದೆ. ಸಮೂಹ ಸಂಪನ್ಮೂಲ ವ್ಯಕ್ತಿ ಚಿಕ್ಕ ವೀರಯ್ಯ ಸೇರಿದಂತೆ ಹಲವರು ಅಭಿಯಾನವನ್ನು ಯಶಸ್ವಿಗೊಳಿಸಲು ಮುಂದಾಳತ್ವ ವಹಿಸಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ವಿಶಾಖ, ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನದಿಂದಾಗಿ ಓದಲು ಹೆಚ್ಚಿನ ಪ್ರೇರಣೆ ದೊರಕಿದೆ. ಇದರಿಂದ ಜೀವನ ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಇದರಿಂದ ನಾವೆಲ್ಲರೂ ಪುಸ್ತಕ ಹಿಡ್ದು ಎಲ್ಲ ಕಲಿತಾ ಇದ್ದೀವಿ. ನಮ್ಮ ಮ್ಯಾಮು ಕೂಡ ಎಲ್ಲ ಇವಾಗ ಫೋನ್ ಬಿಟ್ಟು ಎಲ್ಲರಿಗೂ ಹೇಳ್ಕೊಡ್ತವ್ರೆ. ನಾವು ಜಾಸ್ತಿ ಫೋನ್ ಏನು ನೋಡ್ತಿಲ್ಲ. ಈಗ ಬೇಸಿಗೆ ರಜದಲ್ಲೂ ಕೂಡ ನಾವು ಬುಕ್ನ ಹಿಡ್ದು ಓದ್ತಾ ಇದ್ದೀವಿ.
ಪೋಷಕರಾದ ರಂಜಿತಾ ತಮ್ಮ ಮಗ ಹೆಚ್ಚಾಗಿ ಈ ಹಿಂದೆ ಮೊಬೈಲ್ ಬಳಕೆ ಮಾಡುತ್ತಿದ್ದ, ಆದರೆ ಇದೀಗ ನೂತನ ಅಭಿಯಾನದಿಂದ ಓದುವ ಹವ್ಯಾಸ ಬೆಳೆಸಿಕೊಂಡಿದ್ದಾನೆ. ಜ್ಞಾನ ಹೆಚ್ಚಿಸಿಕೊಳ್ಳಲು ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನ ಪೂರಕವಾಗಿದೆ ಎಂದು ತಿಳಿಸಿದರು.
ಪುಸ್ತಕನ ಒಂದು ಸ್ವಲ್ಪ ಜಾಸ್ತಿ ಬಳಸ್ತಿದ್ದಾನೆ. ಅಂದರೆ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂದರೆ ಮಕ್ಕಳಿಗೆ ಒಂಥರ ಇಂಪ್ರೂವ್ಮೆಂಟ್ ಜಾಸ್ತಿ ಆಗಿದೆ. ಇದರಿಂದ ನಾವು ಮನೇಲಿ ನಾವು ಪುಸ್ತಕ ಹಿಡಿದ್ರೆ ಮಕ್ಕಳನ್ನೂ ಪುಸ್ತಕ ಹಿಡಿತಾರೆ, ನಾವು ಫೋನ್ ನೋಡಿದ್ರೆ ಮಕ್ಕಳನ್ನು ಫೋನ್ ನೋಡ್ತಾರೆ ಅನ್ನೋದನ್ನ ಮಕ್ಕಳು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ.
ಶಿಕ್ಷಕ ರೇವಣಸಿದ್ದಪ್ಪ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ವಿಭಿನ್ನವಾದ ಕಾರ್ಯಕ್ರಮವಾಗಿದ್ದು, ಮಕ್ಕಳು ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ ಓದಿನ ಕಡೆಗೆ ಗಮನ ಹರಿಸುವಂತೆ ಮಾಡಲು ಸಹಕಾರಿಯಾಗಿದೆ ಎಂದು ವಿವರಿಸಿದರು.
ಬುದ್ಧ, ಬಸವ, ಅಂಬೇಡ್ಕರು ಮತ್ತು ಗ್ರಂಥಗಳು, ಕೋಶಗಳು ಅಂತ ಹೇಳ್ತೀವೋ ಅವುಗಳನ್ನೆಲ್ಲ ನಾವು ಅರಿಯಬೇಕಾದ್ರೆ ನಾವು ಪುಸ್ತಕಗಳನ್ನು ಓದುವ ಹವ್ಯಾಸಗಳನ್ನು ಬೆಳೆಸ್ಕೊಂಡು ಅದನ್ನು ಮುಂದುವರಿಸ್ಬೇಕು. ಮನೆಗಳಲ್ಲಿ ಪುಟ್ಟ ಪುಟ್ಟ ಗ್ರಂಥಾಲಯಗಳನ್ನು ಮಾಡಿ ನಾವು ಮಕ್ಕಳಿಗೆ ನಾವು ಮಾದರಿಯಾಗಬೇಕು. ನಾವು ಹೇಳಿದಂತೆ ಕೇಳೋದಿಲ್ಲ ಮಕ್ಕಳು, ನಾವು ಹೇಗೆ ನಡ್ಕೊಳ್ತೀವೋ ಅದನ್ನು ಅನುಸರಿಸ್ತಾರೆ.
ಮುಖ್ಯ ಶಿಕ್ಷಕಿ ಟಿ ಮಂಜುಳಾ, ಹಲವು ಸರ್ಕಾರಿ ಶಾಲೆಗಳಲ್ಲಿ ಅಭಿಯಾನಕ್ಕೆ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಭವಿಷ್ಯ ರೂಪಿಸಿಕೊಳ್ಳಲು ಈ ಅಭಿಯಾನ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಪೋಷಕರು ಸಹ ಪುಸ್ತಕಗಳನ್ನ ಬಂದು ಶನಿವಾರದೊತ್ತು ತಗೊಂಡು ಇಲ್ಲೇ ಕೂತು ಒಂದು ಅರ್ಧ ಗಂಟೆ ಅಭ್ಯಾಸನೂ ಸಹ ಮಾಡ್ತಾ ಇದ್ದಾರೆ. ಇದರಿಂದ ಮಕ್ಕಳಿಗೂ ಪೋಷಕರು ಓದ್ತಾ ಇರೋದ್ರಿಂದ ನಾವು ಓದ್ಬೇಕು ಅನ್ನೋ ಒಂದು ಮನೋಭಾವ ಮೂಡಿ ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ.
ಸಮೂಹ ಸಂಪನ್ಮೂಲ ವ್ಯಕ್ತಿ ಚಿಕ್ಕವೀರಯ್ಯ, ಬಿಡದಿ ಹೋಬಳಿಯ ಬನ್ನಿಕುಪ್ಪೆ ಕ್ಲಸ್ಟರ್ನ 16 ಸರ್ಕಾರಿ ಶಾಲೆಗಳಲ್ಲಿ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಮಕ್ಕಳನ್ನು ಮೊಬೈಲ್ ಗೀಳಿನಿಂದ ಹೊರತಂದು ಓದುವ ಹವ್ಯಾಸ ಬೆಳೆಸುವ ಉದ್ದೇಶದಿಂದ ಅಭಿಯಾನವನ್ನು ಆರಂಭಿಸಲಾಗಿದೆ ಎಂದರು.
ಮೊಬೈಲ್ನಲ್ಲಿ ಯಾವುದನ್ನ ನೋಡಬೇಕು, ಯಾವುದನ್ನ ನೋಡಬಾರ್ದು ಅನ್ನುವ ಎಚ್ಚರಿಕೆ ಇಲ್ಲದೇ ಮಕ್ಕಳು ಬಳಸ್ತಿರುವ ರೀತಿ. ಮೊಬೈಲ್ ಬಿಡಿ ಪುಸ್ತಕ ಹಿಡಿ, ಇದರ ಅರ್ಥ ಮೊಬೈಲ್ ಬಳಸುವ ಪ್ರಮಾಣವನ್ನು ಕಡಿಮೆ ಮಾಡೋದು, ಹಾಗೆಯೇ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಪುಸ್ತಕಗಳನ್ನು ಓದುವಂಥದ್ದು, ಆಟಗಳನ್ನು ಆಡುವಂಥದ್ದು ಅನ್ನುವ ಅರ್ಥ. ಈ ಅಭಿಯಾನ ನಾವು ಆರಂಭ ಮಾಡಲಿಕ್ಕೆ ಬಹಳ ಮುಖ್ಯವಾದ ಪ್ರೇರಣೆ ಏನಂದರೆ ನಮ್ಮ ಪೋಷಕರಿಂದ ಬಂದಿರತಕ್ಕಂತಹ ಫೀಡ್ಬ್ಯಾಕ್ಸ್.
ರಾಮನಗರ ಜಿಲ್ಲೆಯ ಬನ್ನಿಕುಪ್ಪೆ ಕ್ಲಸ್ಟರ್ನ ಸರ್ಕಾರಿ ಶಾಲೆಗಳಲ್ಲಿ ಹಮ್ಮಿಕೊಂಡಿರುವ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನ ಹಲವು ಮಕ್ಕಳ ಜ್ಞಾನಾರ್ಜನೆಗೆ ಅನುಕೂಲವಾಗಿದೆ ಎಂದರೆ ತಪ್ಪಾಗಲಾರದು.